ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಲವ ಮತ್ತು ಕುಶರು ರಾಮನ ಆಸ್ಥಾನದಲ್ಲಿ ರಾಮಾಯಣವನ್ನು ಹಾಡೋಕೆ ಶುರು ಮಾಡಿದ್ದಾರೆ. ಕಥೆ ಮುಂದುವರಿಯುತ್ತೆ. ರಾಮಾಯಣ ಬ್ರಹ್ಮನಿಂದ ವಾಲ್ಮೀಕಿಯವರಿಗೆ ಅನುಗ್ರಹಿತವಾಗಿ ಬಂದಿರುವ ರಾಮಾಯಣದ ಅಷ್ಟೂ ಕಥೆಗಳನ್ನು ವಿವರವಾಗಿ ಹೇಳ್ತೇವೆ ಅಂತ ಹೇಳಿ ಹಾಡೋಕೆ ಶುರು ಮಾಡ್ತಾರೆ ಅವರು. ಇಲ್ಲಿ ಮುಂದೆ ಇವತ್ತು ನಾನು ಹೇಳೋಕೆ ಹೊರಟಿರುವಂತಹ ಕಥೆ ಹಾಗೆ ನೋಡೋಕೆ ಹೋದರೆ ಕಥೆ ಅಲ್ಲ, ಸಂಪೂರ್ಣ ವಿವರ. ಯಾವುದ್ರ ವಿವರಗಳಿದೆ ಅಂತಂದರೆ, ಇಲ್ಲಿ ಅಯೋಧ್ಯೆ ಅನ್ನೋದು ಹೇಗಿತ್ತು, ದಶರಥ ಮಹಾರಾಜ ಎಂತಹ ಮಹಾರಾಜ ಆತ, ಅಲ್ಲಿನ ಜನರು ಹೇಗಿದ್ರು, ಹಾಗೆ ಅಲ್ಲಿನ ಮಂತ್ರಿಗಳು ಹೇಗಿದ್ರು, ಇವೆಲ್ಲ ವಿವರಗಳನ್ನು ಒಳಗೊಂಡಿರುವಂಥದ್ದು. ಇದು ಬಹುಶಃ ಎಲ್ಲೂ ಕೂಡ ಅಷ್ಟು ಸುಲಭಕ್ಕೆ ಸಿಗೋದಿಲ್ಲ. ಮಾಮೂಲಿ ಚಿಕ್ಕ ಕತೆ ಪುಸ್ತಕಗಳಲ್ಲಿರಬಹುದು, ಇದು ಕಾಣ ಸಿಗೋದಿಲ್ಲ, ಯಾಕಂದರೆ ಕಥೆಯಾಗಿ ಹೋಗುತ್ತೆ. ಆದರೆ ಇಲ್ಲಿ ಸಂಪೂರ್ಣ ವಿವರಗಳಿದೆ, ಹೇಗಿತ್ತು ಅನ್ನೋದು. ಇದು ಬಹಳ ಪಾಠವೂ ಆಗುತ್ತೆ, ಬಹಳ ಜ್ಞಾನವನ್ನು ನಮಗೆ ಕೊಡುವಂತಹ ಭಾಗ. ಹಾಗಾಗಿ ಇದನ್ನು ಓದಿದ ನಂತರ ಇದನ್ನು ಹೇಳಲೇಬೇಕು ಅಂತ ನನಗನ್ನಿಸ್ತು, ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಸರಯೂ ನದಿಯ ತೀರದಲ್ಲಿ ಜನರಿಂದ ಸಮೃದ್ಧವಾಗಿರುವಂತಹ, ಹಾಗೆ ಪ್ರಕೃತಿ ಸೌಂದರ್ಯದಿಂದ ಸಮೃದ್ಧವಾಗಿರುವಂತಹ ಕೋಸಲ ಎನ್ನುವಂತಹ ದೇಶವಿದೆ. ಆ ದೇಶದಲ್ಲಿ ಅಯೋಧ್ಯ ಎನ್ನುವ ನಗರಿ ಇದೆ. ಆ ನಗರಿ ಹೇಗಿತ್ತು ಅಂತಂದರೆ, ಅಲ್ಲಿಯ ಬೀದಿಗಳಲ್ಲಿ ಒಂದು ಚೂರು ಕೂಡ ಏರೂ ತಗ್ಗು ಇಲ್ಲ, ಅಂತಹ ಚಂದದ ರಸ್ತೆಗಳು, ಬೀದಿಗಳು. ಆ ನಗರದ ಸುತ್ತಲೂ ಕೂಡ ಪ್ರಕೃತಿ ಸಮೃದ್ಧವಾಗಿ ಇದ್ದಂತಹ ಅಯೋಧ್ಯ ನಗರಿ ಅದು. ಮಾನವೇಂದ್ರನಾಗಿರುವಂತಹ ಮನುಚಕ್ರವರ್ತಿಯಿಂದ ನಿರ್ಮಿಸಲ್ಪಟ್ಟಿದ್ದ ಆ ನಗರ ಸರ್ವದಾ ಕಾಂತಿಯುಕ್ತವಾಗಿ ಇತ್ತಂತೆ. 12 ಯೋಜನದಷ್ಟು ಉದ್ದ, ಹಾಗೆ 3 ಯೋಜನದಷ್ಟು ಅಗಲವಾಗಿತ್ತು ಆ ನಗರ. ಸರ್ವ ಕಾಲಗಳಲ್ಲಿಯೂ ಕೂಡ ಸಾಲಾದ ಮರಗಳಿಂದ, ಹೂವುಗಳಿಂದ ಅಲಂಕೃತವಾಗಿರ್ತಾ ಇತ್ತು. ಆಮೇಲೆ ಅಲ್ಲಿಯ ಬೀದಿಗಳಿಗೆ ನಿತ್ಯ ನೀರನ್ನು ಹಾಕಿ ಒಂದು ಚೂರು ಕೂಡ ಧೂಳು ಏಳದೆ ಇರೋ ಥರ 24 ಗಂಟೆಯೂ ಅದನ್ನು ನೀರಲ್ಲಿ ತೋಯಿಸ್ತಾ ಇದ್ರಂತೆ. ಅಂತಹ ಅಯೋಧ್ಯ ನಗರಿಗೆ ದಶರಥನು ರಾಜನಾಗಿದ್ದ. ಆತ ಇಂದ್ರನ ಅಮರಾವತಿಯಂತೆ ಇತ್ತು ಅಯೋಧ್ಯೆ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಆಮೇಲೆ ಅಲ್ಲಿಯ ಅಂಗಡಿಗಳು ಹೇಗಿದ್ದು ಅಂತಂದರೆ, ಒಂದಕ್ಕೊಂದಕ್ಕೆ ಅಂಟ್ಕೊಂಡಿರ್ಲಿಲ್ವಂತೆ ಅದು. ಪ್ರತ್ಯೇಕವಾಗಿ ಸುವ್ಯವಸ್ಥಿತವಾಗಿ ಇದ್ದಿರುವಂತಹ ಅಂಗಡಿ ಮುಂಗಟ್ಟುಗಳು, ಹಾಗೆಯೇ ಹೊರಬಾಗಿಲು, ಒಳಬಾಗಿಲು ಇದೆಲ್ಲದೂ ಅತ್ಯದ್ಭುತವಾಗಿ ಇತ್ತುವಂತೆ. ಸಾಲಂಕೃತವಾಗಿರುವಂತಹ ಮನೆಗಳು. ಆ ನಗರದ ರಕ್ಷಣಾ ವ್ಯವಸ್ಥೆ ಹೇಗಿತ್ತು ಅಂತಂದರೆ, ನಗರದ ಸುತ್ತ ದುರ್ಗಗಳು, ಕೋಟೆಗಳಿತ್ತು. ಆ ಕೋಟೆಗಳಲ್ಲಿ ಶತಗ್ನಿ ಅನ್ನುವ ಹೆಸರಿನ ಶತ್ರುಗಳನ್ನು ವಿನಾಶ ಮಾಡುವಂತಹ ಯಂತ್ರಗಳು ನೂರಾರು ಸಂಖ್ಯೆಯಲ್ಲಿ ಇದ್ವಂತೆ. ಹಾಗೆ ಆ ದುರ್ಗದ ಕೆಳಗಡೆ ಕೊತ್ತಲಿತ್ತು. ಇದರಿಂದಾಗಿ ಯಾರೂ ಶತ್ರುಗಳು ಅಷ್ಟು ಸುಲಭವಾಗಿ ಭೇದಿಸಿಕೊಂಡು ದಶರಥನ ನಗರಿಯಾದ ಅಯೋಧ್ಯೆಯನ್ನು ಪ್ರವೇಶಿಸೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗೆಯೇ ಇಡೀ ನಗರದೊಳಗಡೆ ನಾಟಕ ಶಾಲೆಗಳು, ನೃತ್ಯ ಶಾಲೆಗಳು, ಕೇಂದ್ರಗಳು ಇವೆಲ್ಲ ಇದ್ದಂತಹ ರಾಜ್ಯ ಅದು. ಬೇರೆ ಬೇರೆ ದೇಶಗಳಿಂದ ವರ್ತಕರು ಅಂದರೆ ವ್ಯಾಪಾರಿಗಳು ಅಲ್ಲಿ ಬಂದು ತಮ್ಮ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ರಂತೆ. ಅದು ಕೂಡ ಒಪ್ಪವಾಗಿ ಜೋಡಿಸಿ ಇಡಲ್ಪಟ್ಟಂತಹ ಅಂಗಡಿಗಳು. ಆಮೇಲೆ ಅಯೋಧ್ಯೆಯನ್ನು ನೋಡೋದಕ್ಕೋಸ್ಕರನೇ ಬೇರೆ ರಾಜರುಗಳು ಆ ನಗರದ ಸೌಂದರ್ಯವನ್ನು ನೋಡೋದಕ್ಕೆ ಬರ್ತಾ ಇದ್ರಂತೆ. ಅಲ್ಲಿ ನಿರ್ಮಿತವಾಗಿರುವ ಅಲ್ಲಿನ ಜನರ ಮನೆಗಳು ಕೂಡ ಅಷ್ಟು ಸುಂದರವಾದ ಮನೆಗಳು. ಅಲ್ಲಿನ ರಾಜಗೃಹಗಳೆಲ್ಲ ರತ್ನ ಖಚಿತವಾಗಿದ್ದುವಂತೆ, ವಜ್ರ ವೈಢೂರ್ಯಗಳಿಂದ ತುಂಬಿ ನಳನಳಿಸ್ತಾ ಇರುವಂತಹ ಅಂತಹ ಅಯೋಧ್ಯೆ ಅನ್ನುವಂತಹ ಅಷ್ಟು ಸುಂದರವಾಗಿರುವಂತಹ ಪಟ್ಟಣ ಇಡೀ ಪ್ರಪಂಚದಲ್ಲೇ ಬೇರೆಲ್ಲೂ ಇರಲಿಲ್ವಂತೆ. ಆಮೇಲೆ ಅಲ್ಲಿರುವ ಸೈನಿಕರು ಎಂಥವರು ಅಂತಂದರೆ ಮಹಾನ್ ಪರಾಕ್ರಮಿಗಳು, ಹಾಗೆ ಸಾವಿರಾರು ಸಂಖ್ಯೆಯ ಮಹಾರಥಿಗಳು ಅಲ್ಲಿದ್ರಂತೆ. ಇಂತಹ ಅನುಪಮವಾಗಿರುವಂತಹ ಅಯೋಧ್ಯ ನಗರಿಯನ್ನು ದಶರಥನು ಹಿಂದಿನ ಎಲ್ಲ ರಾಜರಿಗಿಂತಲೂ ಬಹಳ ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ನಂತೆ. ಆಡಳಿತ ಅವನದು ಅಷ್ಟು ಚೆನ್ನಾಗಿತ್ತಂತೆ. ಇನ್ನು ಅಯೋಧ್ಯೆಯನ್ನು ಆಳುತ್ತಿದ್ದಂತಹ ದಶರಥ ಮಹಾರಾಜ ಹೇಗಿದ್ದ? ನಮಗೆ ಎಲ್ಲ ಕಥೆಗಳಲ್ಲೂ ಕೂಡ ನಾವು ನೋಡಿರುವ ಸಿನಿಮಾಗಳಿರಬಹುದು ಅಥವಾ ಸೀರಿಯಲ್ ಧಾರಾವಾಹಿಗಳಿರ್ಬೋದು, ಅಲ್ಲೆಲ್ಲ ದಶರಥ ಅಂತಂದರೆ ಸ್ವಲ್ಪ ವಯಸ್ಸಾಗಿರುವ ದಶರಥನನ್ನು, ಗಡ್ಡಧಾರಿ ದಶರಥನನ್ನು ನಾವು ಕಾಣ್ತೀವಿ. ಎಲ್ಲ ಕಥೆಗಳಲ್ಲೂ ಅಷ್ಟೇ ಬಂದು ಹೋಗುತ್ತೆ, ನಮಗೆ ಆತನ ಹಿನ್ನೆಲೆ ಜಾಸ್ತಿ ಗೊತ್ತಾಗೋದಿಲ್ಲ. ಇಲ್ಲಿ ದಶರಥ ಎಂತಹ ಮಹಾರಾಜ ಆಗಿದ್ದ ಅನ್ನುವ ವಿವರಗಳು ಬರ್ತಾ ಹೋಗುತ್ತೆ. ಆತ ಮಹಾನ್ ಪರಾಕ್ರಮಿ ರಾಜ, ತುಂಬ ದೀರ್ಘದರ್ಶಿ ಆತ, ಅಂದರೆ ದೂರದರ್ಶಿತ್ವವುಳ್ಳವನು. ತುಂಬ ಮುಂದೆ ಆಗೋದನ್ನು ಈಗಲೇ ಯೋಚನೆ ಮಾಡಿ ಅದಕ್ಕೆ ತಕ್ಕನಾಗಿರುವಂತಹ ಉಪಾಯಗಳನ್ನು, ಐಡಿಯಾಗಳನ್ನು ಈಗಲೇ ಮಾಡುವಂತಹ ರಾಜ ಆಗಿದ್ದ ಆತ ದಶರಥ. ಅಷ್ಟೇ ಜ್ಞಾನಿಯೂ ಕೂಡ ಹೌದು. ಅವನು ಎಲ್ಲ ವೇದಗಳನ್ನೂ ಬಲ್ಲವನಾಗಿದ್ದಂತೆ. ಜೊತೆಗೆ ಅವನ ಸಾಮರ್ಥ್ಯ ಎಂತಹದ್ದು ಅಂತಂದರೆ 10,000 ಮಹಾರಥಿಕರ ಜೊತೆಗೆ ಅವನು ಯುದ್ಧ ಮಾಡಿ ಹೋರಾಟ ಮಾಡಿ ಗೆಲ್ಲಬಹುದಾಗಿರುವಂತಹ ಸಾಮರ್ಥ್ಯದವನು. ಹಾಗಾಗಿ ಅವನನ್ನು ಅತಿರಥ ಅಂತ ಕರೀತಾ ಇದ್ರು. ಅಂತಹ ದಶರಥ ರಾಜ ಆತ. ಪ್ರಜೆಗಳ ಅನುಕೂಲಕ್ಕೆ ರಾಜರುಗಳು ಕೆರೆ, ಬಾವಿ ಇತ್ಯಾದಿಗಳನ್ನು ಕಟ್ಟಿಸುವಂಥದ್ದು ಇದು ಸಾಮಾನ್ಯವಾಗಿ ಇರುವಂಥದ್ದೇ. ದಶರಥನೂ ಕೂಡ ಅಂಥದ್ದೆಲ್ಲ ಕೆಲಸವನ್ನು ಮಾಡಿರೋ ಜೊತೆಗೆ ಅವನು ನಿರಂತರವಾಗಿ ಪ್ರಜಾಪಾಲನೆಯ ಬಗ್ಗೆ ಸತತವಾಗಿ ಯೋಚನೆ ಮಾಡ್ತಾ ಇದ್ದವನು. ಹಾಗೆ ಅವನ ಕೀರ್ತಿ ಅನ್ನೋದು ಸ್ವರ್ಗ, ಪಾತಾಳ, ಮರ್ತ್ಯ ಲೋಕಗಳಲ್ಲಿ ತುಂಬ ಪ್ರಸಿದ್ಧವಾಗಿತ್ತು. ಹೇಗೆ ಇಂದ್ರನು ಅಮರಾವತಿಯಲ್ಲಿದ್ದಾನೋ ಹಾಗೆ ದಶರಥ ಈ ಭೂಲೋಕದಲ್ಲಿದ್ದಾನೆ ಅನ್ನುವಂತಹ ಕೀರ್ತಿಗೆ ಪಾತ್ರನಾಗಿದ್ದ ದಶರಥ. ಇನ್ನು ಅಯೋಧ್ಯೆಯಲ್ಲಿದ್ದ ಜನಗಳು ಹೇಗಿದ್ರು ಅದರ ವಿವರಣೆ ಕೂಡ ಬಹಳ ಸೊಗಸಾಗಿದೆ. ಅಲ್ಲಿರುವವರು ಯಾರೂ ಕೂಡ ಅವಿದ್ಯಾವಂತರಾಗಿರ್ಲಿಲ್ವಂತೆ. ಅಲ್ಲಿ ಎಲ್ಲರೂ ಕೂಡ ಜ್ಞಾನಿಗಳು, ವೇದವನ್ನು ತಿಳಿದವರು. ಅಸೂಯೆ ಅನ್ನುವಂಥದ್ದು, ಸ್ವಾರ್ಥ ಅನ್ನುವಂಥದ್ದು ಅವರಲ್ಲಿ ಯಾರಲ್ಲೂ ಇರಲಿಲ್ಲ.
ಆಮೇಲೆ ಎಲ್ಲರೂ ಕೂಡ ಜಿತೇಂದ್ರಿಯರಾಗಿದ್ದರು, ಇಂದ್ರಿಯಗಳನ್ನು ಜಯಿಸಿದ್ರು ಅನ್ನುವಂತಹ ಬಹಳ ಸೊಗಸಾದ ವಿವರಣೆ ಬರುತ್ತೆ. ನಮ್ಗೆ ಆಶ್ಚರ್ಯ ಅನಿಸುತ್ತೆ. ಅಲ್ಲಿರುವ ಈಗ ದಶರಥ ಹಾಗಿದ್ದಾನೆ, ರಾಜನೊಬ್ಬ ಹಾಗಿದ್ದಾನೆ ಅಂತಂದರೆ ಸರಿ ಸಾಧನೆ ಮಾಡಿದ್ದಾನೆ ಅಂತ ಅನ್ನಬಹುದು. ಆದರೆ ಅಲ್ಲಿರುವ ಜನಗಳು ಕೂಡ ಹಾಗೇ ಇದ್ರು ಅನ್ನುವಾಗ ಬಹಳ ಖುಷಿ ಅನಿಸುತ್ತೆ. ಯಾಕೆ ರಾಮರಾಜ್ಯ ಅಂತ ಕರೀತಾರೆ, ಯಾಕೆ ಅಯೋಧ್ಯೆಯನ್ನು ಪ್ರಪಂಚದ ಒಂದು ಅತ್ಯಂತ ಶ್ರೇಷ್ಠವಾದ ರಾಜಧಾನಿ ಅಂತ ಕರೀತಾರೆ ಅಂತಂದರೆ ಈ ಕಾರಣಕ್ಕೋಸ್ಕರ. ಪರರ ಧನವನ್ನು ಅಲ್ಲಿರುವ ಯಾರೂ ಕೂಡ ಯಾವತ್ತೂ ಬಯಸ್ತಾ ಇರಲಿಲ್ಲ. ಅವರೆಲ್ಲರೂ ಸತ್ಯವನ್ನು ಹೇಳುವಂಥವರಾಗಿದ್ದರು. ಹಾಗೆಯೇ ಅವರು ಧರ್ಮಾರ್ಥ ಕಾಮಗಳನ್ನು ಸಾಧಿಸಿರುವಂಥವರಾಗಿದ್ರಂತೆ. ವೇದದ ಅಧ್ಯಯನ ಜೊತೆಗೆ ಇದೆಲ್ಲ ಸಾಧನೆಯನ್ನು ಮಾಡಿದವರು. ಹಾಗೆ ಒಬ್ಬರೇ ಒಬ್ಬನು ಕೂಡ ನಾಸ್ತಿಕ, ಪಾಪ ಪುಣ್ಯಗಳ ಪ್ರಜ್ಞೆ ಇಲ್ಲದವನು ಅಲ್ಲಿ ಇರಲಿಲ್ವಂತೆ. ಧನ ಸಂಪತ್ತು ಅನ್ನೋದು ಎಲ್ಲರ ಮನೆಗಳಲ್ಲೂ ಸುಭಿಕ್ಷವಾಗಿ ತುಂಬಿಕೊಂಡಿದ್ದಂತಹ ಅಯೋಧ್ಯ ನಗರಿ ಅದು. ಹಾಗೇನೆ ಅನ್ನ ಸಂತರ್ಪಣೆ ಅನ್ನೋದು ಪ್ರತಿ ಮನೆಗಳಲ್ಲೂ ಕೂಡ ನಡೀತಾ ಇತ್ತಂತೆ. ನಮ್ಮ ಮನೆಗೆ ಯಾರಾದರೂ ಅತಿಥಿ ಬರಲಿ, ಇವತ್ತು ಆಹಾರ ಕೊಡೋ ಹಾಗೆ ಆಗಲಿ ನಾನು ಅನ್ನುವಂತಹ ಮನೋಭಾವದ ಜನಗಳು ಅಲ್ಲಿದ್ದವರಾಗಿದ್ರಂತೆ. ಸಹಸ್ರ ಸುವರ್ಣಗಳನ್ನು ದಾನ ಮಾಡದೇ ಇರುವಂತಹ ಒಬ್ಬನೇ ಒಬ್ಬ ವ್ಯಕ್ತಿಯು ಕೂಡ ಅಲ್ಲಿ ಇರಲಿಲ್ಲ. ಅದ್ರ ಜೊತೆಗೆ ಯಾರಿಗೂ ಕೂಡ ಮನೋವ್ಯಾಧಿ ಅನ್ನೋ ಅಂಥದ್ದು ಇರಲಿಲ್ಲ, ಮನೋರೋಗಗಳಿರಲಿಲ್ಲ. ಎಲ್ಲರೂ ಕೂಡ ಬಹಳ ಆನಂದದಿಂದ ಸುಖಮಯವಾಗಿ ಜೀವಿಸ್ತಾ ಇದ್ರಂತೆ ಅಯೋಧ್ಯೆಯಲ್ಲಿ. ಇನ್ನು ದಶರಥನ ಅಶ್ವಸೇನೆ, ಗಜಸೇನೆಗಳು ಹೇಗಿತ್ತು ಅನ್ನುವಂತಹ ವಿವರಗಳು ಬರ್ತಾ ಹೋಗುತ್ತೆ. ಇಂದ್ರನ ಉಚ್ಚೈಶ್ರವಸು ಅನ್ನುವಂತಹ ಕುದುರೆಯ ಲಕ್ಷಣ, ಅದು ಶ್ರೇಷ್ಠವಾದ ಕುದುರೆ ಅಂತ ಪರಿಗಣಿಸಲ್ಪಡುತ್ತೆ. ಅಂತಹದ್ದೇ ಲಕ್ಷಣಗಳನ್ನು ಹೊಂದಿರುವಂತಹ ಕುದುರೆಗಳು ದಶರಥನ ರಾಜ್ಯದಲ್ಲಿದ್ವಂತೆ. ದಶರಥ ರಾಜನಲ್ಲಿದ್ದಂತಹ ಗಜಸೇನೆ ಕೂಡ ಪೃಥ್ವಿಯಲ್ಲಿಯೇ ಅತ್ಯಂತ ದೊಡ್ಡ ಗಜಸೇನೆ ಆಗಿತ್ತಂತೆ ಅದು. ಅಲ್ಲಿ ಹಿಮವತ್ ಪರ್ವತದ ಕಾಡುಗಳಲ್ಲಿ ಹುಟ್ಟಿದ ಆನೆಗಳಿದ್ವಂತೆ. ಹಾಗೇನೆ ಅವುಗಳೆಲ್ಲವೂ ಮದಿಸಿದ ಆನೆಗಳಾಗಿದ್ದುವಲ್ಲದೆ ಪರ್ವತಗಳಂತೆ ಬೃಹದಾಕಾರದಲ್ಲಿದ್ದವು. ಜೊತೆಗೆ ಇಂದ್ರನ ಪಟ್ಟದಾನೆಯಾದ ಐರಾವತದ ಕುಲೋತ್ಪನ್ನವಾದ ಆನೆಗಳು, ಅಂಜನವೆಂಬ ಮತ್ತು ವಾಮನವೆಂಬ ದಿಗ್ಗಜಗಳಿಂದ ಉತ್ಪನ್ನವಾದ ಆನೆಗಳೂ ಇದ್ವು ಅನ್ನುವಂತಹ ವಿವರಗಳು ಬರ್ತಾ ಹೋಗುತ್ತೆ. ಅಯೋಧ್ಯೆ ನಗರಿಯ ಎಲ್ಲೆಯನ್ನು ದಾಟಿ ಮುಂದಿನ 2 ಯೋಜನಗಳ ತನಕ ಯಾವ ಶತ್ರುವೂ ಕೂಡ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ವಂತೆ. ಅಂತಹ ಅತ್ಯದ್ಭುತವಾದಂತಹ ರಕ್ಷಣಾ ವ್ಯವಸ್ಥೆ ಇತ್ತು. ಹಾಗಾಗಿ ಅನ್ವರ್ಥನಾಮ ಅಯೋಧ್ಯ ಅನ್ನುವಂಥದ್ದು ಅನ್ವರ್ಥನಾಮವಾಗಿ ಅಯೋಧ್ಯ ಅನ್ನೋದೇ ಆಮೇಲೆ ಪ್ರಸಿದ್ಧವಾದ ಹೆಸರಾಯಿತು. ಇಂತಹ ಅಯೋಧ್ಯ ನಗರದಲ್ಲಿ ಮಂತ್ರಿಗಳು ಹೇಗಿದ್ರು ಅನ್ನುವಂತಹ ವಿವರಗಳು ಬರುತ್ತೆ. ಇದು ಈಗಿನ ಕಾಲದಲ್ಲಿರುವ ನಾವು ಬಹುಶಃ ತಿಳ್ಕೊಳ್ಳೇಬೇಕಾಗಿರುವಂತಹ ವಿವರಣೆ ಅಂತ ನನಗನ್ನಿಸ್ತು. ಮಂತ್ರಾಲೋಚನೆಯಲ್ಲಿ ಸಮರ್ಥರಾಗಿರುವಂತಹ, ಪರರ ಮುಖಭಾವವನ್ನು ನೋಡಿಯೇ ಇವರ ಮನಸ್ಸಲ್ಲಿ ಏನಿದೆ, ಮುಖ ನೋಡ್ತಾ ಇದ್ದಂಗೆನೆ ಇವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಅರಿತುಕೊಳ್ಳಬಲ್ಲಂತಹ ಅಷ್ಟು ನಿಪುಣರಾಗಿದ್ದ, ಚಾಣಾಕ್ಷರಾಗಿದ್ದಂತಹ 8 ಜನ ಮಂತ್ರಿಗಳು ದಶರಥನಿಗೆ ಇದ್ರಂತೆ. ಅವರು ಹೇಗಿದ್ರು ಅಂತಂದರೆ ಅವ್ರಿಗೆ ಯಾವತ್ತೂ ಕೂಡ ಧನದ ಆಸೆ ಇಲ್ಲ, ಅಸೂಯೆ ಇಲ್ಲ, ಸ್ವಾರ್ಥ ಇಲ್ಲ.
ತನಗೋಸ್ಕರ ಏನೋ ಪಡ್ಕೋಬೇಕು, ನಾನು ಮಂತ್ರಿಯಾಗಿದ್ದೀನಿ, ನನಗೆ ಆರಾಮಾಗಿ ಎಲ್ಲ ಸಿಗುತ್ತೆ, ನಾನೆಲ್ಲವನ್ನ ಕಬಳಿಸಿ ಇಟ್ಕೊಳ್ಳೋಣ ಅಂತ ಹೇಳುವಂತಹ ಮನಸ್ಥಿತಿ ಇಲ್ಲವೇ ಇಲ್ಲದಂತಹ ಮಂತ್ರಿಗಳವರು. ರಾಜದ್ರೋಹ ಪ್ರಜಾದ್ರೋಹ ಅಂತಂದರೆ ಏನು ಅನ್ನೋದೇ ಗೊತ್ತಿಲ್ಲದ, ಅದು ಮನಸ್ಸಿನಲ್ಲೂ ಸುಳಿಯದೇ ಇರುವಂತಹ ಮಂತ್ರಿಗಳಾಗಿದ್ದರು ಅವರು. ಬಹುಶಃ ಈಗಿನ ರಾಜಕೀಯ ಮುಖಂಡರುಗಳು ಅವರಿಂದ ಕಲಿಯುವಂಥದ್ದು ಬಹಳ ಇದೆ ಅಂತ ಅನ್ಕೋತೀನಿ. ನೀತಿಶಾಸ್ತ್ರ ಕೋವಿದರು, ವೇದಶಾಸ್ತ್ರಗಳನ್ನು ಅರಿತುಕೊಂಡವರು, ಮಹಾನ್ ಬುದ್ಧಿವಂತರು, ಚಾಣಾಕ್ಷರು, ಶ್ರೀಮಂತರು ಎಲ್ಲದೂ ಆಗಿದ್ದ ಈ ಮಂತ್ರಿಗಳು ಅವರಿಗೆಲ್ಲ ವಿಚಾರಗಳು ಗೊತ್ತಾಗ್ತಾ ಇತ್ತಂತೆ. ಅಂದರೆ ಹೊರದೇಶದಲ್ಲಿ ಆಗಿರುವಂಥದ್ದು, ತಮ್ಮ ದೇಶದಲ್ಲಿ ಆಗಿರುವಂಥದ್ದು, ಗೂಢಾಚಾರರ ಮೂಲಕ ಎಲ್ಲವನ್ನ ಸಂಗ್ರಹಿಸೋದು, ಆಮೇಲೆ ಎಲ್ಲಿ ಏನು ಸಮಸ್ಯೆ ಬಂದಾಗ ಅದಕ್ಕೆ ತಕ್ಷಣದಲ್ಲಿ ಉಪಾಯವನ್ನು ಕಂಡುಹಿಡಿದು ಅದನ್ನ ಜಾರಿಗೆ ತಂದು ಆ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥದ್ದು. ಇದನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಂತಹ ಮಂತ್ರಿಗಳವರು. ಯಾವ ಕಾಲದಲ್ಲಿಯೇ ಆಗಿದ್ರೂ ಕೂಡ ತನ್ನ ಮಗನೇ ಅಪರಾಧ ಮಾಡಿದ್ದಾನೆ ಅನ್ನೋದು ಗೊತ್ತಾದರೆ ಅದಕ್ಕೆ ಬೇರೆಯವರಿಗೆ ಏನು ಶಿಕ್ಷೆ ಆಗುತ್ತೋ ಅಂಥದ್ದೇ ಶಿಕ್ಷೆಯನ್ನು ಕೊಡುವಂತಹ ಮಂತ್ರಿಗಳಾಗಿದ್ದರು. ವೈಯಕ್ತಿಕವಾಗಿ ತಮ್ಮ ಶತ್ರುವೇ ಆಗಿದ್ರೂ ಕೂಡ ಒಂದು ವೇಳೆ ನಿರ್ದೋಷಿಯಾಗಿದ್ದರೆ, ದೋಷ ಇಲ್ಲದೆ ಹೋದರೆ ಅವರನ್ನು ಯಾವ ಕಾರಣಕ್ಕೂ ಕೂಡ ಹಿಂಸೆ ಮಾಡ್ತಾ ಇರಲಿಲ್ಲ. ಹಾಗೆ ರಾಜನ ಗೌಪ್ಯಗಳು ಅಂತ ಅನ್ನೋದು ಒಂದಷ್ಟಿರುತ್ತೆ. ರಾಜಕಾರ್ಯದಲ್ಲಿ ಗೌಪ್ಯತೆ ಮೇಂಟೈನ್ ಮಾಡಬೇಕಾಗ್ತಾ ಇರುತ್ತೆ. ಅದೆಲ್ಲವನ್ನು ಅತ್ಯಂತ ಸಮರ್ಥವಾಗಿ ಮಾಡ್ತಾ ಇದ್ದಂತಹ ಮಂತ್ರಿಗಳು. ಇನ್ನಷ್ಟು ವಿವರಗಳು, ಮಂತ್ರಿ ಹೇಗಿದ್ರು, ಮಂತ್ರಿ ಹೇಗಿರಬೇಕು ಅನ್ನೋದು ಕೂಡ ಇದು ಒಂದು ಎಕ್ಸಾಂಪಲ್ ಆಗಿ ನಿಂತ್ಕೊಳ್ಳುತ್ತೆ ಈ ಭಾಗ. ಹೀಗೆ ಅತ್ಯಂತ ಸುಭಿಕ್ಷವಾಗಿರುವಂತಹ ಅಯೋಧ್ಯ ನಗರ, ಅತ್ಯಂತ ಸಮರ್ಥನಾಗಿರುವಂತಹ ದಶರಥ ರಾಜ, ಜೊತೆಗೆ ಅಷ್ಟು ವಿದ್ಯಾವಂತರಾಗಿರುವಂತಹ ಜನಸಾಮಾನ್ಯರು, ಪ್ರಜೆಗಳು, ಜೊತೆಗೆ ಸಮರ್ಥರಾಗಿರುವಂತಹ ಮಂತ್ರಿಗಳು, ಇಂತಹ ರಾಜ್ಯವನ್ನು, ಇಂತಹ ಅಯೋಧ್ಯ ನಗರಿಯನ್ನು ದಶರಥ ಆಳ್ತಾ ಇದ್ದ. ಈಗ ಕಥೆಯ ಇನ್ನೊಂದು ಮಗ್ಗುಲಿಗೆ ನಾವು ಹೋಗ್ತಾ ಇದ್ದೇವೆ. ಇಷ್ಟೆಲ್ಲ ಇದ್ದರೂ ಕೂಡ ಒಂದು ಚಿಂತೆ ಇತ್ತು ಅನ್ನುವಂತಹ ವಿಚಾರ. ಏನು ಚಿಂತೆ ಗೊತ್ತಿರುವಂಥದ್ದೇ. ಆತನಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲ ಅನ್ನುವಂತಹ ಚಿಂತೆ ದಶರಥನಿಗಿತ್ತು. ಹಾಗಾಗಿ ಅವನಿಗೊಂದು ಯೋಚನೆ ಬರುತ್ತೆ. ಏನು ಯೋಚನೆ ಅಂತಂದರೆ, ಅಶ್ವಮೇಧ ಯಾಗವನ್ನು ಮಾಡೋಣ ಅನ್ನುವಂತಹ ಯೋಚನೆ ದಶರಥನಿಗೆ ಬರುತ್ತೆ. ಈ ಯೋಚನೆ ಬಂದ ಕೂಡಲೇ ಆತ ಮಂತ್ರಿಗಳನ್ನು ಕರೆದು, ನನಗೆ ಹೀಗೆ ಮಕ್ಕಳನ್ನು ಪಡೆಯೋದಕ್ಕೋಸ್ಕರ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ನಿಶ್ಚಯಿಸಿದ್ದೀನಿ ಅಂತ ಹೇಳಿ ಅವರು ಸರಿ ಅಂತಾರೆ. ಸುಮಂತ್ರನನ್ನು ಕರೀತಾನೆ ದಶರಥ. ಸುಮಂತ್ರ ಹೋಗಿ ವಸಿಷ್ಠರನ್ನು ಕರ್ಕೊಂಡು ಬಾ, ಅವ್ರ ಜೊತೆಗೆ ಮಾತಾಡಬೇಕು, ಅಶ್ವಮೇಧ ಯಾಗ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ ಅಂತ ಹೇಳ್ತಾನೆ. ಸುಮಂತ್ರ ಹೋಗಿ ವಸಿಷ್ಠರನ್ನು ಕರ್ಕೊಂಡು ಬರ್ತಾರೆ. ವಸಿಷ್ಠರಿಗೂ ಕೂಡ ಖುಷಿಯಾಗತ್ತೆ. ಹೌದು, ನೀನು ಮಾಡ್ತಿರೋಂತಹ ಸಂಕಲ್ಪ ಸರಿಯಾಗಿದೆ, ಅಶ್ವಮೇಧ ಯಾಗಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾತುಕತೆ ಆಗುತ್ತೆ. ಬ್ರಾಹ್ಮಣರು ಬರ್ತಾರೆ. ಬ್ರಾಹ್ಮಣರು ಬಂದು ಸರಯೂ ನದಿ ತೀರದ ಉತ್ತರ ಭಾಗದಲ್ಲಿ ಯಜ್ಞವನ್ನು ಕೈಗೊಂಡ್ರೆ, ಅಶ್ವಮೇಧ ಯಾಗವನ್ನು ಕೈಗೊಂಡ್ರೆ ಒಳ್ಳೆಯದು ಅನ್ನುವ ಮಾತನ್ನು ಹೇಳ್ತಾರೆ. ಆಮೇಲೆ ನೀನು ಯಾವಾಗ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಮನಸ್ಸಿನಲ್ಲಿ ನಿಶ್ಚಯಿಸ್ಕೊಂಡ್ಯೋ ಆವಾಗಲೇ ನಿನಗೆ ನಿನ್ನ ಸಂಕಲ್ಪ ಮನಸ್ಸಲ್ಲಿ ಏನಿದೆ, ಪುತ್ರರನ್ನು ಪಡಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನೀನು ಇದನ್ನು ಮಾಡ್ತಾ ಇರೋದು, ಅದು ಖಂಡಿತ ನೆರವೇರುತ್ತೆ ಅಂತ ನಮಗೆ ಅನಿಸ್ತಾ ಇದೆ ಅಂತ ಹೇಳುವಾಗ ದಶರಥನಿಗೆ ಬಹಳ ಖುಷಿಯಾಗುತ್ತೆ. ದಶರಥ ತನ್ನ ರಾಣಿಯರ ನಿವಾಸಕ್ಕೆ ಹೋಗ್ತಾನೆ. ಹೋಗಿ ಹೀಗೆ ಅಶ್ವಮೇಧ ಯಾಗವನ್ನು ಪುತ್ರ ಪ್ರಾಪ್ತಿಗೋಸ್ಕರ ಮಾಡುವ ಸಂಕಲ್ಪವನ್ನು ಮಾಡಿದ್ದೇವೆ, ನೀವೆಲ್ಲ ಯಜ್ಞ ದೀಕ್ಷೆಯನ್ನು ಪಡೆಯುವಂಥವರಾಗಿ, ಯಜ್ಞ ದೀಕ್ಷೆಯನ್ನು ಹೊಂದುವಂಥವರಾಗಿ ಅನ್ನೋದನ್ನು ಹೇಳ್ತಾನೆ. ರಾಣಿಯರಿಗೆ ಬಹಳ ಖುಷಿಯಾಗುತ್ತೆ. ಯಾಕಂದರೆ ಅವರು ಕೂಡ ಇಷ್ಟು ವರ್ಷಗಳಿಂದ ಬಹಳ ದುಃಖಿತರಾಗಿದ್ದಾರೆ, ಮಕ್ಕಳಿಲ್ಲ ಅನ್ನುವಂತಹ ಬೇಜಾರಿದೆ. ಹಾಗಾಗಿ ಅವರಿಗೂ ಕೂಡ ಈ ಅಶ್ವಮೇಧ ಯಾಗ ಶುರುವಾಗ್ತಾ ಇದೆಯಲ್ಲ ಅಂತ ಬಹಳ ಖುಷಿಯಾಗತ್ತೆ. ಯಜ್ಞ ದೀಕ್ಷೆಯನ್ನು ಪಡೆಯೋದಕ್ಕೆ ಅವರು ಕೂಡ ಸಿದ್ಧರಾಗ್ತಾರೆ. ಇಲ್ಲೊಂದು ಪ್ರಶ್ನೆ ಬರುತ್ತೆ, ಈಗ ಮಾಡಿರುವಂಥದ್ದು ಪುತ್ರ ಕಾಮೇಷ್ಟಿ ಯಾಗ ಅಲ್ವಾ, ಅಶ್ವಮೇಧ ಯಾಗ ಯಾಕೆ ಅನ್ನುವಂಥದ್ದೊಂದು ಸಂದೇಹ ಬರುತ್ತೆ. ಆ ಸಂದೇಹಕ್ಕೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕೊಡ್ತೇನೆ. ಈ ಕಥೆಯನ್ನು ಕೇಳಿಸ್ಕೊಂಡ ನಂತರ ಖಂಡಿತವಾಗಿ ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರಾಮಾಯಣ ಕಥನವನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.